ಮರ್ಯಾದೆ ಪ್ರಶ್ನೆ ನನಗೆ ಐ ಥಿಂಕ್ ನನಗೆ ಟ್ರೇಲರ್ ಇಷ್ಟ ಆಯಿತು ಎಡಿಟಿಂಗ್ ಪ್ಯಾಟರ್ನ್ ಇಷ್ಟ ಆಯಿತು ಆ ಅಲ್ಲಿ ಮಾಡಿರೋ ರೀತಿ ಇಷ್ಟ ಆಯಿತು ಕಾಸ್ಟಿಂಗ್ ಇಷ್ಟ ಆಯಿತು ಮ್ಯೂಸಿಕ್ ಇಷ್ಟ ಆಯಿತು ಡಿ ಒ ಪಿ ವರ್ಕ್ ಇಷ್ಟ ಆಯಿತು ಪ್ರತಿಯೊಬ್ಬರು ಕಲಾವಿದರದ್ದು ನಾನು ನೋಡಿದೆ ನೋಡಿರೋ ಪೋರ್ಷನಲ್ಲಿ ಅವ್ರು ಮಾಡಿರೋ ಅಂಥ ಪರ್ಫಾರ್ಮೆನ್ಸಸ್ ಇಷ್ಟ ಆಯಿತು ಪ್ರತಿಯೊಬ್ಬರು ಕ್ಯಾರೆಕ್ಟರಲ್ಲಿ ಇದ್ದಾರೆ ಅಂತ ಅನ್ನಿಸ್ತು ಆ ಆಲ್ ಆಲ್ ದಿ ವೆರಿ ಬೆಸ್ಟ್ ಕಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂದರೆ ಸುನೀಲ್ ರಾವ್ ನನ್ನ ಬಹಳ ವರ್ಷದ ಪರಿಚಯ ಭಾಳ ಒಂದು ಮುದ್ದ ಒಂದು ಕ್ಯೂಟ್ ಇನ್ನೋಸೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ ಅನಿಸುತ್ತೆ ವಿಚ್ ರಿಯಲ್ ಲೈಫಲ್ಲಿ ಅವರಿಲ್ಲ ಭಾಳ ನಟೋರಿಯಸ್ ಅವರು ಆ್ಯಂಡ್ ಇಟ್ಸ್ ಆಲ್ವೇಸ್ ನೈಸ್ ಟು ಸಿ ಯು ಆನ್ ಸ್ಕ್ರೀನ್ ಸುನಿಲ್ ನೀವು ನನಗೆ ಗೊತ್ತಿರೋ ಹಾಗೆ ಒನ್ ಆಫ್ ದಿ ಮೋಸ್ಟ್ ವರ್ಸಟೈಲ್ ಬಬ್ಲಿ ಆ್ಯಂಡ್ ಎನರ್ಜೆಟಿಕ್ ಆ್ಯಕ್ಟರ್ಸ್ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡಿ ಆ್ಯಂಡ್ ರಾಕೇಶ್ ಆ್ಯಂಡ್ ಶೈನ್ ರಾಕೇಶ್ ಅಡಿಗ ಅವ್ರ ಮುಖ ಒಂದು ಸುಮ್ಮನೆ ಇದ್ರನೇ ಒಂದು ಪರ್ಫಾರ್ಮೆನ್ಸ್ ಬರ್ತಾ ಇರತ್ತೆ ಅವ್ರ ಮುಖದ ಒಂದು ಸೀರಿಯಸ್ನೆಸ್ ಆ್ಯಂಡ್ ಐ ಥಿಂಕ್ ಇಸ್ ಅ ವೆರಿ ಗುಡ್ ಕಾಸ್ಟಿಂಗ್ ಹಿಯರ್ ಐ ಆಲ್ವೇಸ್ ಬಿಲೀವ್ ದಟ್ ಅವರು ಒಂದು ಒಳ್ಳೆ ಪ್ರತಿಭೆ ಅಂದ್ಬಿಟ್ಟು ಅದಕ್ಕೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ ರಾಕೇಶ್ ಆ ವಿಶ್ ಯು ಆಲ್ ದಿ ವೆರಿ ಬೆಸ್ಟ್ ಮೈ ಬ್ರದರ್ ಆ್ಯಂಡ್ ಶೈನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ಅಫ್ಕೋರ್ಸ್ ಯು ಆರ್ ಗ್ರೇಟ್ ಟ್ಯಾಲೆಂಟ್ ಐ ವಿಶ್ ಯು ಆಲ್ ದಿ ವೆರಿ ಬೆಸ್ಟ್ ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಆ್ಯಂಡ್ ಇನ್ನೂ ಭಾಳ ಉನ್ನತ ಮಟ್ಟಕ್ಕೆ ತಾವು ಹೋಗ್ಬೇಕಲ್ಲಿ ಹೋಗಿ ಅಂತ ಹೇಳ್ತಾ ಡಿರೆಕ್ಟರ್ ಐ ಥಿಂಕ್ ಇಸ್ ಅನ್ ಗ್ರೇ ಜಾಪ್ ಆ್ಯಂಡ್ ಆರ್ ಜೆ ಪ್ರದೀಪ ಅವರು ನನಗೆ ಬಹಳ ಪರ್ಷ ಅವ್ರದ್ದೇ ಕತೆ ಅಂತ ಹೇಳಿದ್ರು ಆ ನಿರ್ ನಿರ್ಮಾಣ ಕೂಡ ಸೊ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಸರ್ ಆ್ಯಂಡ್ ಐ ಥಿಂಕ್ ಯು ಡನ್ ಗ್ರೇಟ್ ಜಾಬ್ ದಿಸ್ ಹೋಲ್ ಕಾಸ್ಟಿಂಗ್ ಇನ್ ದ ಪ್ರೊಡಕ್ಷನ್ ಮರ್ಯಾದೆ ಪ್ರಶ್ನೆ ಆಲ್ ದ ಹೋಲ್ ನನಗೆ ಕಾನ್ಸೆಪ್ಟ್ ಕೂಡ ಇಷ್ಟ ಆಯಿತು ಟ್ರೈಲರಲ್ಲಿ ಒಂದು ವಿಭಿನ್ನತೆ ಇದೆ ಆ್ಯಂಡ್ ಒಂದು ಒಂದು ಖುಷಿಯಾಗಿದೆ ಟ್ರೈಲರಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀರಾ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ ಟ್ರೈಲರಲ್ಲಿ ಸೊ ದರ್ ಇಸ್ ನಥಿಂಗ್ ಹಿಡನ್ ಸೊ ನನಗೆ ಅದು ಇಷ್ಟ ಆಯಿತು ಆ್ಯಂಡ್ ಪ್ರಿಪೇರಿಂಗ್ ದ ಆಡಿಯನ್ಸ್ ಫಾರ್ ನೀವೇನು ಕತೆ ಹೇಳಕ್ಕೆ ಹೊರಟಿದ್ದೀರಿ ಅಂತ ನನಗೆ ತುಂಬ ಇಷ್ಟ ಆಯಿತು ಆ ವಿಷಯ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ನೀವು ಮೆಂಟಾರಿಟಿ ಟೀಮಿಗೆ ಆ್ಯಂಡ್ ಟ್ರೇಲರ್ ತೋರಿಸಿದ ತೋರಿಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಈ ಬಜೆಟ್ಸಲ್ಲಿ ಇತ್ತೀಚೆಗೆ ತಾವು ಮಾಡ್ತಾ ಇರೋ ಸಿನಿಮಾಗಳು ಪ್ರತಿಯೊಬ್ಬರೂ ಇದರಲ್ಲಿ ತೆಗಿತಾ ಇರೋ ರೀತಿ ಎಡಿಟ್ ಮಾಡ್ತಾ ಇರೋ ರೀತಿ ಐ ಥಿಂಕ್ ನಾವುಗಳು ಕೂಡ ಅದರಲ್ಲಿ ತುಂಬ ಕಲಿಯೋದಿದೆ ಆ್ಯಂಡ್ ಐ ಆಮ್ ವೆರಿ ಪ್ರೌಡ್ ಆಫ್ ದ ವೇ ಕನ್ನಡ ಇಂಡಸ್ಟ್ರಿ ಶೇಪಿಂಗ್ ಆ್ಯಂಡ್ ನಮಗೆ ಸಿಗ್ತಾರೋ ಹೊಸ ನಿರ್ದೇಶಕರು ನಿರ್ಮಾಪಕರು ಮ್ಯೂಸಿಕ್ ಡೈರೆಕ್ಟರ್ಸ್ ಕಲಾವಿದರು ಸೊ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಮರ್ಯಾದೆ ಪ್ರಶ್ನೆ ಸಿನಿಮಾ ಆದಷ್ಟು ದೊಡ್ಡ ಯಶಸ್ಸು ನಿಮಗೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಥ್ಯಾಂಕ್ ಯು ಆ್ಯಂಡ್ ಹ್ಯಾವ್ ಅ ಗ್ರೇಟ್ ಇಮ್ನಿಂಗ್